ಎಲ್ಲರಿಗೂ ನಮಸ್ಕಾರ. Welcome back to my YouTube channel Lakshmi Jamakhandi. ಬೆಳಗಿನ ಜಾವ ನಾಲ್ಕು ಗಂಟೆನೇ ಎದ್ದು ಮನೆಯೆಲ್ಲ ಗುಡಿಸಿ ಸಾರಿಸಿ ಕಿಚನೆಲ್ಲ ಕ್ಲೀನ್ ಮಾಡಿಕೊಂಡು ನೋಡಿ ರಂಗೋಲಿ ಎಲ್ಲ ಹಾಕಿದ್ದೀನಿ. ಇದು ರಕ್ಷಾಬಂಧನ ದಿನ, ಆವತ್ತು ಹುಣ್ಣಿಮೆ ಹುಣ್ಣಿಮೆ ಇತ್ತು. ಸೊ ಹುಣ್ಣಿಮೆ ಪೂಜೆನೂ ಈ ಥರ ಮಾಡಿದ್ದೀನಿ ನೋಡಿ. ನಮ್ಮಮ್ಮಂದು ಎಲ್ಲಮ್ಮಂದು ಉಡಿ ತುಂಬಿ ಮನೆಯಲ್ಲಿ ಹುಣ್ಣಿಮೆ ಪೂಜೆನ ಮಾಡಿದ್ದೀನಿ. ಆಮೇಲೆ ಆವತ್ತಿನ ದಿನಾನೇ ರಕ್ಷಾಬಂಧನವೂ ಕೂಡ ಇತ್ತು. ಸೊ ಅದಕ್ಕೇ ಬೆಳಗ್ಗೆ ಎದ್ದುಬಿಟ್ಟು ಎಲ್ಲ ನಾಲ್ಕು ಗಂಟೆಗೆ ಎದ್ದುಬಿಟ್ಟು ಎಲ್ಲ ಪೂಜೆ, ಮನೆ ಕ್ಲೀನು ಎಲ್ಲನೂ ಮಾಡಿಕೊಂಡೆ ನೋಡಿ. ಈ ಥರ ಪೂಜೆ ಮಾಡಿದ್ದೀನಿ ನನ್ನ ಮನೆ ಪೂಜೆ. ಆಮೇಲೆ ಆಂಜನೇಯ ಪೂಜೆನೂ ಮಾಡಿದ್ದೀನಿ. ಸೊ ನೋಡಿ ಇಲ್ಲಿ ಆಂಜನೇಯ, ಜೈ ಶ್ರೀರಾಮ್. ಈ ಥರ ನನ್ನ ಮನೆ ಪೂಜೆ ಆಗಿತ್ತು. ನಮ್ಮ ರಾಯರು ನೋಡಿ ಚೆನ್ನಾಗಾಗಿದೆ ಅಲ್ವಾ? ಸೊ ಅದೇನೋ ಗೊತ್ತಿಲ್ಲ ನೋಡಿ. ಓಕೆ, ಹಾಯ್, ಹ್ಯಾಪಿ ರಕ್ಷಾಬಂಧನ. ಹ್ಞೂ ನೆನಪಾಗಲ್ಲ.
ಕಟ್ಟಿಲ್ಲ ನೀವೇ ಫಸ್ಟು.
ನಾನು ದೂರಿಂದ ಮಾಡ್ರಿ.
ಎಲ್ಲ ಎಲ್ಲ ಆಕತ್ ಸುಮ್ಮನೆ.
ಎಷ್ಟು ವರ್ಷ ಉಪಯೋಗ ಗೊತ್ತಿಲ್ಲ. ಅಲ್ಲಿ ಕಟ್ ಹೋದ್ಮೇಲೆ ಕೊರಿಯರ್ ಮಾಡ್ತೀನಿ, ಕಟ್ಕೋ.
ಯಾವ್ದು?
ಕರೆಕ್ಟಾಗಿದೆಯಾ ಲೂಸು?
ಆಯ್ತು. ಹ್ಞೂ
ಅದು ಆಮೇಲೆ
ಹ್ಞೂ ಫಿಲ್ಮ್ ಶೂಟಿಂಗ್ ಆಗೋದೇ ಇವತ್ತು.
ಹ್ಯಾಪಿ ರಕ್ಷಾಬಂಧನ.
Thank you ಅಕ್ಕ, thank you.
ಈ ವರ್ಷ ಮದುವೆ ಆದ.
ಹ್ಞೂ ಸರಿ.
ಏನು ಇಷ್ಟು ಕರೆಕ್ಟಾಗಿ ನೀವು ಆಗಾಗ ನೋಡಿಟ್ಟೇನೆ.
ಹಾಗಾದರೆ ಹ್ಞೂ
ಭಕ್ತಿ ಜಾಸ್ತಿ ಐತಿ.
ಅದು ಹ್ಯಾಪಿ ರಕ್ಷಾಬಂಧನ ಅಣ್ಣ.
ಇವ್ರಿಗೆ ಏನಾರು ಹೇಳಿ.
ಅವ್ರಿಗೆ ಬೇಗ ಮಗು ಆಗಲಿ, ಎಲ್ಲ ಲೈಫ್ನಾಗ ಯಶಸ್ಸು ಸಿಗಲಿ.
ಬನ್ನಿ ನೀವು ಇರಲಿ, ಬನ್ನಿ, ಪರವಾಗಿಲ್ಲ.
ಇವರು ನಮ್ಮ ತಮ್ಮ ಕರುಣೇಶ್ ಅಂತ, ಇವರು ನಮ್ಮ ಅಣ್ಣ ರಾಜ್ಗುರು ಅಂತ.
ಆಯ್ತು.
ಇಬ್ರಿಗೂ ರಾಖಿ ಕಟ್ಟಿದ್ದೀನಿ. ಇನ್ನೊಬ್ರು ಅಣ್ಣ ಬರ್ತಿದ್ದಾರೆ ಆನಂದನ, ಅವ್ರಿಗೆ ಮಧ್ಯಾಹ್ನ ಮೇಲೆ ಕಟ್ತೀನಿ. ಕೀಪ್ ವಾಚಿಂಗ್. ಏನ್ರಿ ಹೇಳ್ರಿ?
ಕೀಪ್ ವಾಚಿಂಗ್.
ಹಾಂ, ಹಾಂ, ಸಬ್ಸ್ಕ್ರೈಬ್.
ಚೆನ್ನಾಗೆಲ್ಲ ವಿಡಿಯೋ ಮಾಡ್ತಾರೆ, ಸಬ್ಸ್ಕ್ರೈಬ್ ಆಗಿ,
ಹಾಂ
ಇನ್ನೂ ಹೆಚ್ಚಿನ ವಿಡಿಯೋಗಳು ಬರುತ್ತೆ.
ಹಾಂ, ನೀನಣ್ಣ?
ಇವ್ರು copy and paste.
Pow.
ಹಾಂ ನೋಡ್ರಿ, ಇಷ್ಟೊತ್ತನ ನಾನು ರೀ ಫ್ಯಾನ್ ಆಫ್ ಮಾಡೋದು ಒಂದು ನಿಮಿಷ, ಸೌಂಡ್ ಬರತೈತಿ. ಹಾಂ ನೋಡ್ರಿ, ಈ ಥರ ನಾ ರೆಡಿ ಆಗೇನಿ ಇವತ್ತು, ಬ್ಲ್ಯಾಕ್ ಸ್ಯಾರಿ ಸಿಂಪಲ್ಲಾಗೆ. ಮತ್ತು ನಮ್ಮ ಅಣ್ಣ ನಮ್ಮ ಅಣ್ಣಗಳಿಗೆ ನಮ್ಮ ಅಣ್ಣಾಗ ಮತ್ತು ನಮ್ಮ ತಮ್ಮಾಗ ರಾಖಿ ಕಟ್ಟೀನಿ. ಸೊ ಇನ್ಮೇಲೆ ಅವ್ರು ಹನ್ನೆರಡು ಗಂಟೆಗೆ ಊಟಕ್ಕೆ ಬರ್ತಾರೆ. ಸೊ ಪ್ರಿಪೇರ್ ಮಾಡಬೇಕು. ಇನ್ನೊಬ್ಬ ನಾ ಆನಂದನಾತಿ ಅವನು ಬರ್ತಾನೆ, ಅವನಿಗೆ ರಾಖಿ ಕಟ್ಟಬೇಕು. ಸೊ ಇದು ನಂದು ಔಟ್ಲುಕ್. ಸೊ ನೋಡ್ರಿ, ಇದು ನೀವು ಆಲ್ರೆಡಿ ಇವಾಗೆಲ್ಲ ಟ್ರೆಂಡಿಂಗ್ ಒಳಗೆ ಐತಲ್ಲ ಸಾರಿ, ಅದ ಸಾರಿ ಇದು semi silk, semi Mysuru silk crepe sari. So ಸಖತ್ ಅಂದ್ರೆ ಸಖತ್ ಐತಿ. ನಾ ಇದನ್ನು ಚಿಕ್ಕಪೇಟೆ ಒಳಗೆ ತೊಗೊಂಡಿದ್ದು, ಬಟ್ ಕ್ವಾಲಿಟಿನೂ ಸೂಪರ್ ಆಗೈತಿ. ಸೊ ಸಿಂಪಲಾಗಿ ರೆಡಿ ರೆಡಿಯಾಗಿ ನಿದ್ದೆ ರಾಖಿ ಕಟ್ಟಕ್ಕಂಥೇಳಿ. ಸೊ ಇವಾಗ ನಾನು ಡ್ರೆಸ್ ಚೇಂಜ್ ಮಾಡಿಬಿಟ್ಟು ಅಡುಗೆ ಎಲ್ಲ ಅಡುಗೆ ಆಲ್ಮೋಸ್ಟ್ ಎಲ್ಲ ಮಾಡೀನಿ. ಇನ್ನು ಚಾರು ಚೂರು ಸ್ವಲ್ಪ ಐತಿ, ಅದನ್ನೆಲ್ಲ ಫಿನಿಶ್ ಮಾಡಿಬಿಟ್ಟು ಅವರೆಲ್ಲರಿಗೆ ಊಟಕ್ಕೆ ಬಡಿಸ್ಬೇಕು. ಸೊ ಕೀಪ್ ವಾಚಿಂಗ್ ಪ್ಲೀಸ್. ನನ್ನ ವಿಡಿಯೋಸ್ ಎಲ್ಲರೂ ನೋಡತ್ತೀರಿ, ಬಟ್ ಹೈಪ್ ಮಾಡಿರಿ. ಹೈಪ್ ಮಾಡೋದ್ರಿಂದ ನನಗೇನಾಗುತ್ತೆ, ಪಾಯಿಂಟ್ಸ್ ಎಲ್ಲ ಸಿಗುತ್ತೆ. ಹೈಪ್ ಮಾಡಿರಿ ಮತ್ತು ನನಗೆ ಸಬ್ಸ್ಕ್ರೈಬ್ ಮಾಡಿರಿ ಮತ್ತು ಲೈಕ್ ಮಾಡಿರಿ ಪ್ಲೀಸ್. ನಿಮ್ಮ ಸಪೋರ್ಟ್ ಅದು ಸಿಕ್ಕಾಪಟ್ಟೆ ಇಂಪಾರ್ಟೆಂಟ್ ನನಗೆ. ಸಪೋರ್ಟ್ ಮಾಡಿರಿ, ಬಟ್ ಕನ್ಸಿಸ್ಟೆನ್ಸ್ ಅಂದ್ರೆ ನೋ ವಿಡಿಯೋ ನೋಡ್ತೀರಿ ಅಂದ್ರೆ ಒಂದು ಲೈಕ್ ಏನಾದರೂ ಕೊಟ್ರೆ ನಮಗೂ ಖುಷಿ ಆಗುತ್ತೆ, ಮೋಟಿವೇಶನ್ ಸಿಗುತ್ತೆ. ಆ ಕಾರಣಕ್ಕೋಸ್ಕರ please hype, subscribe, like and hype ಮಾಡಿರಿ please. It's my request to my YouTube family. Thank you so much. I am so happy one K subscribers ಆಗ್ಯಾರ. ಸೊ ಅದ್ರ ಬಗ್ಗೆ ನಾನು ಮಾತಾಡ್ಬೇಕು ಅಂದ್ಕೊಂಡಿದ್ದೆ. ಒನ್ ಕೆ ಸಬ್ಸ್ಕ್ರೈಬರ್ಸ್ ಆಗ್ಯಾರ, ಸಿಕ್ಕಾಪಟ್ಟೆ ಅಂದ್ರೆ ಸಿಕ್ಕಾಪಟ್ಟೆ ಖುಷಿ ಆಯಿತು. ಈ ಪ್ರೀತಿ, ಈ ಸಪೋರ್ಟು ನಿಮ್ಗದು ನಿಮ್ದು ಹಿಂಗೆ ನನ್ನ ನನ್ನ ಮೇಲೆ ಇರಲಿ. ಈ ನಿಮ್ಮ ಮನೆ ಮಗಳನ್ನ ಬೆಳೆಸ್ತೀರಿ ಅಂತ ಕೇಳ್ಕೊತೀನಿ. ಏನಾದರೂ ಮಿಸ್ಟೇಕ್ ಆಗಿದ್ದರೆ ದಯವಿಟ್ಟು ಹೊಟ್ಟೆಗೆ ಹಾಕ್ಕೊಂಡು ಹಿಂಗೆ ನೋಡ್ರಿ, ಲೈಕ್ ಮಾಡಿರಿ, ಹೈಪ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ ಅಂತ ಕೇಳ್ಕೊತೀನಿ. Thank you, thank you so much. ನೋಡ್ರಿ ನಾ ಹೆಂಗೆ ಕಾಣತ್ತೀನಿ, ಚಂದ ಕಾಣತ್ತೀನಿಲ್ಲ? Thank you. This is my output. ಈ ಥರ ನನ್ನ ಬ್ಲೌಸ್ ಅದ. ಸೊ ಸಿಂಪಲ್ ಸಾರಿ. ನಿಮ್ಗೆ ಹೆಂಗೆ ತೋರಿಸ್ಬೇಕು ನಮ್ಮ ಮನೆಯವ್ರು. ಚಪಾತಿ ಮಾಡೀವಿ, ಚಪಾತಿ ಮಾಡಿ ನೋಡ್ರಿ ನಾವು ರಕ್ಷಾಬಂಧನ ಸ್ಪೆಷಲ್. ಇವು ಚಿತ್ರಾನ್ನ, ಈ ಚಿತ್ರಾನ್ನ ಮಾಡೀವಿ. ಇದು ಕೋಸಂಬರಿ ಐತಿ. ಸೊ ಇದು ಉದ್ರಬೇಳೆ ಪಲ್ಯ, ಆಮೇಲೆ ಇದು ಪಾಯಸಂ, then ಇದು ಬಜ್ಜಿ, ಅದು ಮೊಸರು, ಚಪಾತಿ. ಈಕಿಗೆ ನನ್ನ ಫ್ರೆಂಡಿಗೆ ನೋಡ್ರಿ, ಅವಾಗ ಬಾ ಅಂತ ಹೇಳಿ ಈಗ ಬಂದ. ಈಕಿ ಸಂಬಂಧ ಕಾದ್ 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 ರಗಡತ್ತ.
ಬೆಂಗಳೂರು ಟ್ರಾಫಿಕ್ ಗೊತ್ತಲ್ಲ ಎಲ್ಲರಿಗೂ.
ಬೆಂಗಳೂರು ಟ್ರಾಫಿಕ್ ನಿಮ್ಮ ಮಗಳು ಬಿಡುದನ್ನ ಇಟ್ಟೋದು ಮಾಡಿರ್ಬೇಕು ಲೇಟಾಗಿ.
ಒಂದೂವರೆ ತಾಸು ತಗೋದ್ ಬಸ್ನಾಗ ಬರಾಕ.
ಹೌದಾ?
ಹ್ಮ್.
ನಾ ಈಕಿ ಎಲ್ಲಿ ದೇವ್ರಿಗೆ ಇಲ್ಲಿ ರಾಯರ ಗುಡಿ ಹೋಗಿರ್ಬೇಕು ಬಿಡು ಅಂತ ನಾ ಅನ್ಕೋತೀನಿ.
ಈಗ ಬರಾಗ ಹೋಗಿ ಬನ್ನಿ ಅಷ್ಟ.
ನಾ ಎಲ್ಲ ಸೀರೆ ಉಟ್ಕೊಂಡಿನಿ ಇಟ್ಟೋತನ.
ಮತ್ತೆ ತಗದಿ.
ಈಗ ಆಮೇಲೆ ಉಟ್ಕೊಂಡು ರೆಡಿ ಆಗಂತು ಬಾಯ್, ಊಟ ಮಾಡು. ಓಕೆ, ನಾವು ಊಟ ಮಾಡ್ತೀವಿ, ಆಮೇಲೆ ಸಿಗ್ತೀವಿ. Thank you for watching. ಇಷ್ಟೊತ್ತು ನನ್ನ ವಿಡಿಯೋನ ನೋಡಿದ್ದಕ್ಕೆ. ಹೀಗೆ ನಿಮ್ಮ ಸಪೋರ್ಟ್ ನನಗೆ ತುಂಬಾ ಇಂಪಾರ್ಟೆಂಟು. ಎಲ್ಲ ಮುಗ್ದಾದ್ಮೇಲೆ ನಾನು ನನ್ನ ಫ್ರೆಂಡು ರಾಯರ ಗುಡಿಗೆ ಹೋದ್ವಿ. ಅವತ್ತು ರಕ್ಷಾಬಂಧನ ಮತ್ತು ಹುಣ್ಣಿಮೆ ಇತ್ತು ಅಲ್ವಾ? ಸೊ ಬಿಲೇಟೆಡ್ ಹ್ಯಾಪಿ ರಕ್ಷಾಬಂಧನ ಎಲ್ರಿಗೂ. ನನ್ನ ಅಣ್ಣ ಮತ್ತು ತಮ್ಮ ಎಲ್ರಿಗೂ ಕೂಡ ರಕ್ಷಾಬಂಧನದ ಶುಭಾಶಯಗಳು. ಎಲ್ಲರೂ ಖುಷಿ ಖುಷಿಯಾಗಿ ಹೀಗೆ ಇರಿ ಅಂತ ಕೇಳ್ಕೊತೀನಿ. Thank you so much.